ಏನಾರ ಕೆಲಸ ಅದನ್ರಿ ನಿಮ್ದು?
ಯಾಕ, ನಿಂದೇನ್ರ ಐತೇನ?
ಹ್ಞೂ, ಮತ್ತೆ ಕಾಳು ಕುಬ್ಸ ಏನು ಮಾಡೋದಂತ ಮುತ್ತಾರೆ ಕೇಳ್ಕೊಂಬರ್ ನಡಿ ಮತ್ತೆ.
ಹೌದಾ, ಅದಕ್ಕೂ ಮೊತ್ತ ಕೇಳ್ಕೊಂಬರ್ಬೇಕೇನ?
ಮತ್ತೆ ಐನಾರು ಯಾವ ದಿವ್ಸ ಚಲೋ ಅದತ್ ನೋಡಿ ಹೇಳ್ತಾರ, ಆ ದಿನ ಮಾಡ್ಬೇಕು ಅದನ್ನ.
ಹೌದಾ, ನಡಿ ಹೋಗೋಣ ಹಂಗಂದ್ರೆ ಕೇಳ್ಕೊಂಬರು.
ಹಾಂ ನಡಿ ಹೋಗುನು, ನಿಂದ್ರಕ್ಕಿಗೆ ಒದರಿ ಹೇಳ್ತೀನಿ, ಕದ ಹಾಕೋತೆ.
ಹ್ಞೂ ಆಯ್ತು, ಹೇಳು ಹಂಗಂದ್ರೆ.
ಪ್ರೇಮ ಬಾಯಿಲೆ. ಅತ್ತೀರ ಹೇಳ್ರಿ, ಕರೆದ್ರಲ್ಲ? ಹ್ಞೂ, ನಾವಟ್ಟು ಐನಾರ ತೆಗೆ ಹೋಗಿ ಬರ್ತೀವಿ, ಕಾಳು ಕುಬ್ಸ ಏನು ಮಾಡೋದು ಕೇಳ್ಕೊಂಡ್ ಬರ್ತೀವಿ, ನೀ ಕದ ಹಾಕೋ. ಹ್ಞೂ ಆಯ್ತು ರೀ ಅತ್ತೀರ. ಹ್ಞೂ ನಡಿ ಹೋಗೋಣ.
ನಮಸ್ಕಾರ ರೀ ಗುರುಗಳ. ಹ್ಞೂ ನಮಸ್ಕಾರ, ಬಾ ಸಿದ್ದೆ ಒಳಕ. ಹ್ಞೂ ರೀ, ಬಂದೇವ್ರಿ. ಹೇಳಪ್ಪ, ಹೆಂಗೆ ಬಂದು? ಏನಿಲ್ಲ ರೀ, ಮತ್ತು ಸಸಿ ಹೊಟ್ಲೆದಾಳಲ್ಲ, ಅದಕ್ಕೆ ಕಾಳು ಕುಬ್ಸ ಏನು ಮಾಡೋಣ ಅಂತ ಕೇಳಕ್ಕೆ ಬಂದೀವಿ ನೋಡ್ರಿ. ಹೌದಾ, ಇವಾಗ ಎಷ್ಟು ತಿಂಗಳು ಮತ್ತು?
ಇವಾಗ 4 ಆಗ್ಯದ್ರಿ, 6ನೇ ತಾರೀಕು 4 ಹೊಕ್ಕ ನೋಡ್ರಿ.
ಹೌದಾ, ಆಯ್ತು ನಿಂದ್ರು, ನೋಡಿ ಯಾವ ದಿವ್ಸ ಚಲೋ ಅಂತಂದು ಹೇಳ್ತೀನಿ. ಹ್ಞೂ, ಈ ತಿಂಗಳ 18ಕ್ಕೆ ಅಮಾವಾಸ್ಯೆ ಅದ, ಮುಂದಿನ ತಿಂಗಳ 2ನೇ ತಾರೀಕು 4ನೇ ತಾರೀಕು ಮಾಡ್ಕೋರಿ, ನಡೀತದೆ. ಮತ್ತು 4ನೇ ತಾರೀಕು ಶುಕ್ರವಾರ ಆಕ್ಕದ, ಅವತ್ತು ಮಾಡ್ಕೋತಿದ್ರೆ ಮಾಡ್ಕೋರಿ, ನಿಮಗೆ ಬಿಟ್ಟಿದ್ದು. ಹ್ಞೂ ಆಯ್ತು ರೀ, ಅವತ್ತು ಮಾಡ್ಕೋತೀವಿ ರೀ ಹಂಗಂದ್ರೆ. ಹ್ಞೂ ಸರಿ, ಮಾಡ್ಕೋರಿ ಹಂಗಂದ್ರೆ. ಆಯ್ತು ರೀ ಅಣ್ಣಾರ, ನಾವು ಹೋಗಿ ಬರ್ತೀವಿ ರೀ. ಹ್ಞೂ ಆಯ್ತು, ಹೋಗಿ ಬರ್ರಿಪ್ಪ. ಪ್ರೇಮ, ನೀರು ತೊಗೊಂಡು ಬರುವಾಟ.
ಸರಿ ಮಾರ, ತಗೋರಿ ನೀರು.
ಹ್ಞೂ ತಾಯವ್ವ, ಕುಡಿತೀನಿ. ದಿವಸ ಕೇಳ್ಕೊಂಡು ಬಂದೀವ, ಮತ್ತು ಈ ತಿಂಗಳ 4ನೇ ತಾರೀಕು ಶುಕ್ರವಾರ ಚಲೋ ದಿನ ಆದತ್ತ, ಅವತ್ತ ಮಾಡಂದಾರ.
ಹೌದು ಮಾರ, ಆಯ್ತು ಹಂಗಂದ್ರೆ.
ಗಂಗವ್ರ, ಮತ್ತು ಬೀಗ್ತಿಗೆ ಫೋನ್ ಹಚ್ಚಿ ಹೇಳು, ಇಂಥ ದಿನ ಹೇಳ್ಯಾರಿ, ಕೇಳ್ಕೊಂಡು ಬಂದೀವಿ ತಂದು ಅವತ್ತೇ ಮಾಡೋಣ ತಂದಾರ ತಂದು ಹೇಳು.
ಹ್ಞೂ ಆಯ್ತು ರೀ, ಫೋನ್ ಮಾಡಿ ಹೇಳ್ತೀನಿ.
ಆಯ್ತು, ನೀ ಫೋನ್ ಮಾಡಿ ಮಾತಾಡು, ನಾ ಅಟು ಹೊಲದ ಕಡೆ ಹೋಗಿ ಬರ್ತೀನಿ.
ಇಂಥ ಅವಸ್ಥೆ ಹೋಗ್ತೇನು? ಸಂಜೆ ಕಡ್ಸಿ ಹೋಗಕತ್ತಿಲ್ಲ?
ಇಲ್ಲ, ಈಗ ಹೋಗಿ ಕಡ್ಲಿ ಒಣಗಿದೇನಂತ ನೋಡ್ಕೊಂಡು ಬರ್ತೀನಿ. ಒಣಗಿತ್ತಂದ್ರೆ ರಾಶಿಯರ ಮಾಡಕ್ಕೆ ಬರ್ತದೆ.
ಹ್ಞೂ ಆಯ್ತು, ಹೋಗಿ ಬರ್ರಿ. ಬಿಸಿಲ ಛತ್ರಿ ಕೊಡ್ಲೇನು?
ಬೇಡ, ಇದೇ ಬಿಸಿಲ, ಲಗುನ ಹೋಗಿ ಬರ್ತೀನಿ, ನೀ ಹಚ್ಚಿ ಹೇಳು ಬೀಗ್ತಿ.
ಹ್ಞೂ ಆಯ್ತು, ನೀವು ಹೋಗಿ ಬರ್ರಿ, ನಾ ಹಚ್ಚಿ ಹೇಳ್ತೀನಿ. ಪ್ರೇಮ, ನಿಮ್ಮ ಅವ್ವ ಒಟ್ಟು ಫೋನಾರ ಹಚ್ಕೊಡು, ಮಾತಾಡ್ತೀನಿ. ಹ್ಞೂ ರೀ ಅತ್ತೀರ, ಹಚ್ತೇನೆ ರೀ. ಹಲೋ ಯವ್ವ, ಆರಾಮದಿ ಅವಿ? ತಮ್ಮ ಆರಾಮದಾನ ಅವಿ?
ಹ್ಞೂ ತಂಗಿ, ಆರಾಮದಿ ನೋಡು. ನೀ ಆರಾಮದಿಲ್ಲ? ಮತ್ತೆ ವಾಂತಿ ಕಮ್ಮಿ ಆಗಿಲ್ಲ ಈಗ?
ಹ್ಞೂ ಯವ್ವ, ಆರಾಮದೀನಿ, ವಾಂತಿ ಕಮ್ಮಿ ಆಗಿದೆ, ಈಗೇನು ವಾಂತಿ ಏನಿಲ್ಲ, ಆರಾಮದೀನಿ.
ಹ್ಞೂ, ನಾಲ್ಕು ಬೀಳ್ತಾನ ಆತದ, ಮತ್ತೆ ಆಮೇಲೆ ಕಮ್ಮ ಆಕ್ಕವ. ಈಗ ಊಟ ಇದೆಲ್ಲ ಹೊಂಟದಿಲ್ಲ?
ಹ್ಞೂ ಯವ್ವ, ಊಟ ಇದೆಲ್ಲ ಮಾಡತ್ತೀನಿ, ಹೋತ.
ಮತ್ತೆ ನಿಮ್ಮ ಅತ್ತೆ, ನಿಮ್ಮ ಮಾವ, ಮತ್ತೆ ನಿನ್ನ ಗಂಡ ಆರಾಮದಾರಿಲ್ಲ ತಂಗಿ?
ಹ್ಞೂ ಯವ್ವ, ಎಲ್ಲರೂ ಆರಾಮದಾರ.
ಹ್ಞೂ ಆಯ್ತವ, ಊಟ ಮಾಡಿಲ್ಲ?
ಹ್ಞೂ ಯವ್ವ, ಮಾಡೀನಿ. ಅತ್ತೆಯರು ನೀನು ಕೂಡ ಮಾತಾಡ್ತೀನಿ ಹಚ್ಕೊಡು ಅಂದ್ರ, ಅದಕ್ಕೆ ಹಚ್ಚಿದ್ದೇವೆ.
ಹೌದಾ, ಕೊಡ್ತಂಗಿ, ಮಾತಾಡ್ತೇನೆ.
ಹ್ಞೂ ಯವ್ವ, ಕೊಡ್ತೀನಿ.
ಅತ್ತೀರ, ಈಗ ರೀ ತಗೋರಿ ಫೋನ್ ರೀ, ಅವು ಮಾತಾಡ್ತಾ ಅಂತ ನೋಡ್ರಿ. ಹ್ಞೂ ತಾ. ಹಲೋ ರೀ, ಆರಾಮದಿರಾ?
ಹ್ಞೂ ರೀ, ಆರಾಮದೀನಿ ರೀ. ನೀವೆಲ್ಲರೂ ಆರಾಮದಿರಿಲ್ರಿ?
ಹ್ಞೂ, ಆರಾಮದೀರಿ.
ಹ್ಞೂ ರೀ, ಏನೋ ಮಾತಾಡ್ತೀನಿ ಅಂದ್ರಂತ್ರಿ?
ಹ್ಞೂ ರೀ, ಅದೇ ಕಾಳು ಕುಸ ಮಾಡೋದು ಮೊತ್ತ ಕೇಳ್ಕೊಂಡ್ ಬಂದೀವಿ, ಅದಕ್ಕೆ ಹೇಳ್ಬೇಕಂತಂದು ಹಚ್ಚಿದೆ ರೀ.
ಹೌದ್ರಿ, ಆಯ್ತು ರೀ. ಯಾವಾಗ ಮಾಡತ್ತಂದಾರ್ರಿ?
ಹ್ಞೂ ರೀ, ಇದೇ ತಿಂಗಳ 2ನೇ ತಾರೀಕು ಶುಕ್ರವಾರ ಮಾಡತ್ತಂದಾರ್ರಿ, ಮತ್ತೆ ಅವತ್ತ ಮಾಡಿ ನೋಡ್ರಿ.
ಹೌದ್ರಿ, ಆಯ್ತು ನೋಡ್ರಿ.
ಹ್ಞೂ ರೀ, ಮತ್ತೆ ಕಾಳು ಕುಬ್ಸ ಶುಕ್ರವಾರ ಮತ್ತು ಮಂಗಳವಾರ ಅಟ್ಟ ಮಾಡ್ಬೇಕಂತ್ರಿ, ಅದಕ್ಕೆ ಶುಕ್ರವಾರ ಇರ್ಲಿ ತಂದು ಅಂದೇವ್ರಿ.
ಹ್ಞೂ, ಆಯ್ತು ರೀ, ಹಂಗಂದ್ರೆ ಅವತ್ತೇ ಮಾಡೋಣ ನೋಡ್ರಿ.
ಹ್ಞೂ ಆಯ್ತು. ಅಪ್ಪ ಆರಾಮದನ್ರಿ?
ಹ್ಞೂ, ಆರಾಮದನ್ರಿ, ಡ್ಯೂಟಿ ಹೋಗ್ಯಾನ್ರಿ.
ಹ್ಞೂ ಆಯ್ತು, ಇಡ್ತೀನಿ ರೀ ಫೋನ್ ಹಂಗಂದ್ರೆ.
ಗೌರ, ಏನು ಮಾಡಕ್ಕುಂತಿ? ಹಚ್ಚಿದೆ ಬೀಗ್ರಿ ಫೋನ್?
ಹ್ಞೂ ರೀ, ಹಚ್ಚಿದೆ ರೀ, ಈಗ ಹಚ್ಚಿ ಮಾತಾಡ್ತೀನಿ ನೋಡಿ.
ಹೌದಾ, ಏನಂದ್ರು ಮತ್ತೆ?
ಹ್ಞೂ ರೀ, ಆಯ್ತಾಳ್ರಿ, ಮಾಡೋಣ ಅಂತಂದಾರ್ರಿ.
ಹ್ಞೂ ಸರಿ, ಮತ್ತೆ ಅವತ್ತು ಏನೇನು ಬೇಕು ಎಲ್ಲ ಲಿಸ್ಟ್ ಮಾಡು, ಹೋಗಿ ತೊಗೊಂಡ್ರೆ ಬರೋಣ ಮತ್ತೆ.
ಅಯ್ಯ, ನಾವೇ ತರೋದು, ನಾವೇನೋ ತರೋದು ಇರೋದಿಲ್ಲ, ಎಲ್ಲ ಆಕಿನ ತವ್ರ ಮನೆಯವರೇ ತರೋದಿರ್ತದೆ ಇದು.
ಹೌದಾ, ನಾವೇನೋ ತರೋದು ಇರುವುದಿಲ್ಲ ಏನು ಹಂಗಂದ್ರೆ?
ಇಲ್ಲ, ನಾವೇನೋ ತರೋದಿರೋದಿಲ್ಲ. ಒಂದು ಉಪ್ಪಿನ ಹಾಳು ಹಿಡ್ಕೊಂಡು ಎಲ್ಲ ಅವತ್ತು ಆಕಿನ ತವ್ರ ಮನೆಗೆ ಆಗ್ಬೇಕು, ಎಲ್ಲ ಅವರೇ ತರ್ತಾರೆ.
ಹೌದಾ, ಆಯ್ತಾಳ ಹಂಗಂದ್ರೆ.
ಹೋಗಿ ಬಂದ ಹೊಲಕ್ಕೆ? ಕಡ್ಲಿ ಬಂದದ?
ಹ್ಞೂ, ಹೋಗಿ ಬಂದೆ, ಇನ್ನಾಟ್ ಹಸಿ ಅದ.
ಹೌದಾ, ಆಯ್ತಾ ಹಂಗಂದ್ರೆ. ಕಾಳು ಕುಸ ಮಾಡಿ ರಸ್ ಮಾಡಕ್ ಬರ್ತದ ಹಂಗಂದ್ರೆ.
ಹ್ಞೂ ಆಯ್ತು, ಅವಾಗೆ ಮಾಡೋದಾಕದ.
ಹ್ಞೂ ಆಯ್ತಾ ಹಂಗಂದ್ರೆ. ಮತ್ತೆ ಹೋಗಿ ಮಕ್ಕೋತೀರೇನು? ಬಿಸ್ಲಾನ್ ಬಂದಿರಿ, ಸುಸ್ತಾಗಿರ್ತದ, ಒಂದಿಟ್ಟು ಮಕ್ಕೋರಿ. ಮಕ್ಕೊಂಡದ್ದು ಮತ್ತೆ ಊಟ ಮಾಡಕತ್ರಿ.
ಹ್ಞೂ ಆಯ್ತು, ಒಂದಿಟ್ಟು ಮಕ್ಕೊಂಡೆದು ಆಮೇಲೆ ಉಣ್ತೀನಿ.